ಹಾಯ್, ಹಲೋ, ನಮಸ್ತೆ. ಇವತ್ತಿನ ಕ್ಲಾಸಲ್ಲಿ ನಾವು ಎಂಡ್ ನಾಟ್ನ ಯಾವ ರೀತಿ ಹಾಕೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು, ನಾನು ಒಂದು ಸ್ಕ್ವೇರ್ ಬಾಕ್ಸ್ ಥರ ಒಂದು ಬರ್ಕೊಂಡಿದ್ದೀನಿ. ಅದರಲ್ಲಿ ನಾನು ಮೊದಲು ಚೈನ್ ಸ್ಟಿಚ್ ಹಾಕ್ತಾ ಇದ್ದೀನಿ. ಝರಿ ಥ್ರೆಡಲ್ಲಿ ಚೈನ್ ಸ್ಟಿಚ್ನ ಹಾಕ್ತಾ ಇದ್ದೀನಿ. ಸೊ ಇದರಲ್ಲಿ ಎಂಡ್ ನಾಟ್ ಜೊತೆಗೆ ನೀವು ಮೂಲೆನಲ್ಲೆಲ್ಲ ಯಾವ ಥರ ಫಿನಿಶಿಂಗ್ ಮಾಡೋದು ಅಂತ ನಿಮಗೆ ಗೊತ್ತಿರಲ್ಲ. ಸೊ ಅದಕ್ಕೆ ಈಗ ತೋರಿಸ್ತೀನಿ ನೋಡಿ. ಇಲ್ಲಿಂದ ನಾನು ಚೈನ್ನ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದೀನಿ, ಕರೆಕ್ಟಾ? ಸೊ ಇಲ್ಲಿವರೆಗೂ ಬಂದ ಮೇಲೆ ಏನು ಮಾಡಬೇಕು, ಇಲ್ಲಿ ಒಂದು ಪುಟ್ಟು ಚೈನ್ ಹಾಕಬೇಕು. ಈ ಕಡೆಗೆ ಬರಬೇಕಲ್ವ, ನಾವು ಇಲ್ಲಿ ನೇರವಾಗಿ ಬಂದಿದ್ವಿ, ಮತ್ತೆ ಈ ಕಡೆ ಬರಬೇಕಾದ್ರೆ ಈ ನೋಡಿ ಈ ಥರ ಲಾಂಗ್ ಚೈನ್ ಹಾಕಂಗಿಲ್ಲ. ಇಲ್ಲೊಂದು ಲಾಂಗ್ ಚೈನು, ಇಲ್ಲೊಂದು ಲಾಂಗ್ ಚೈನ್ ಹಾಕಿದ್ರೆ ನಿಮಗೆ ಫಿನಿಶಿಂಗ್ ನೀಟಾಗಿ ಬರುವುದಿಲ್ಲ. ಆ ಕಾರಣಕ್ಕೋಸ್ಕರನೇ ಇಲ್ಲಿ ಒಂದು ಚೈನ್ ಆದಮೇಲೆ ಇಲ್ಲಿ ಒಂದು ಪುಟ್ಟದಾಗಿರುವಂಥ ಲಾಕ್ ಚೈನ್ನ ಹಾಕಬೇಕು. ಅದಾದಮೇಲೆ ಮತ್ತೆ ಈ ಕಡೆನೂ ಒಂದು ಲಾಕ್ ಚೈನ್ ಹಾಕಿದ್ರೆ ನಿಮಗೆ ಫಿನಿಶಿಂಗ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆವಾಗ್ಲಿಗೂ ಇವಾಗ್ಲಿಗೂ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಾ? ಸೊ ಎಷ್ಟು ಪುಟ್ಟದಾಗಿ ನೀವು ಚೈನ್ ಹಾಕ್ತೀರೋ ಅಷ್ಟು ಚೆನ್ನಾಗಿ ಮೂಲೆಯಲ್ಲಿ ನಿಮಗೆ ಆ ಶೇಪ್ ಎಲ್ಲ ಕರೆಕ್ಟಾಗಿ ಬರುತ್ತೆ. ಇದು ಬರೀ ಸ್ಟ್ರೈಟ್ ಲೈನ್ಸಲ್ಲಿ ಅಂತಲ್ಲ, ಕರ್ವ್ ಆಗಿರುವಂಥ ಲೈನ್ಸ್ಗಳಲ್ಲೂ ಕೂಡ ನೀವು ಅದೇ ಥರ ಮಾಡಬೇಕಾಗತ್ತೆ. ಓಕೆನಾ? ನೋಡಿ, ಈಗ ಅಲ್ಲಿ ಒಂದು ಚೈನ್ ಹಾಕಿದೆ ಪುಟ್ಟದಾಗಿ, ಈಗ ಚೈನ್ಸ್ ಹಾಕ್ತಾ ಇದ್ದೀನಿ. ನೀವು ಎಷ್ಟು ಪಕ್ಕ ಪಕ್ಕದಲ್ಲಿ ಎಷ್ಟು ಪುಟ್ಟದಾಗಿ ಚೈನ್ಸ್ ಹಾಕ್ತೀರೋ ಅಷ್ಟು ಬ್ಯೂಟಿಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಸೊ ಈಗ ನಾವು ಎಂಡ್ ಮಾಡಬೇಕಾದ್ರೆ ಯಾವ ಥರ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿಂದ ಇಲ್ಲಿವರೆಗೂ ಬಂದಾಯಿತು. ಈ ಬಂದಾದ್ಮೇಲೆ ನಾವು ಇಲ್ಲೇ ಎಂಡ್ ಮಾಡೋ ಹಾಗಿಲ್ಲ. ಯಾಕೆ ಅಂದರೆ ನೋಡಿ, ಇಲ್ಲೂ ಚೈನ್ ಇದೆ, ಇಲ್ಲೂ ಚೈನ್ ಇದೆ, ಕರೆಕ್ಟಾ? ಇದೆರಡೂ ನಾವು ಮೊದಲು ಕನೆಕ್ಟ್ ಮಾಡ್ಕೊಬೇಕಾಗತ್ತೆ. ಓಕೆನಾ? ಸೊ ಕನೆಕ್ಟ್ ಮಾಡಬೇಕಾದ್ರೆ ಈ ಕಡೆ ಒಂದು ಲಾಕ್ ಚೈನ್ ಹಾಕ್ಕೊಳ್ಳಿ. ಆಮೇಲೆ ನೋಡಿ, ಇಲ್ಲಿ ಚೈನ್ ಇದೆಲ್ಲ ಆಲ್ರೆಡಿ ಫಸ್ಟು ಚೈನ್ ತೊಗೊಂಡಿದ್ವಿ ನೋಡಿ, ಅದರೊಳಗಡೆ ಮತ್ತೆ ಚೈನ್ ಹಾಕ್ತಾ ಇದ್ದೀನಿ, ಗೊತ್ತಾಯ್ತಾ? ಸೊ ಅದರೊಳಗಡೆ ಮತ್ತೆ ಚೈನ್ ಹಾಕ್ಬಿಟ್ಟು ಅದ್ರೊಳಗಡೆನೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ಥರ ಮಾಡಿದಾಗ ಯಾವುದೇ ಥರ ಶೇಪ್ಗಳ ಮಧ್ಯೆ ಗ್ಯಾಪು ಬರೋದಿಲ್ಲ. ನೋಡಿದ್ರಾ, ಎಲ್ಲ ಕನೆಕ್ಟ್ ಆಗಿರೋ ಥರನೇ ಕಾಣಿಸುತ್ತೆ, ಯಾವುದೇ ಥರ ನಿಮಗೆ ಮಿಸ್ ಆಗೋದಿಲ್ಲ. ನಾಲ್ಕು ಮೂಲೆಯಲ್ಲೂ ಎಲ್ಲ ಥರ ಸ್ಟಿಚಸ್ ಬಂದಿರಬೇಕು. ಓಕೆನಾ? ಈಗ ನಾನು ಮತ್ತೆ ಇದ್ರೊಳಗಡೆನೆ ಎಂಡ್ ನಾಟ್ ಯಾವ ಥರ ಹಾಕೋದು ಅಂತ ಮತ್ತೆ ತೋರಿಸ್ತೀನಿ ನೋಡಿ. ಈ ಥರ ಲಾಂಗ್ ಲಾಂಗ್ ಚೈನ್ಸ್ ಹಾಕಿರ್ತೀರ. ಲಾಂಗ್ ಲಾಂಗ್ ಚೈನ್ ಹಾಕಿದ್ಮೇಲೆ ಕೊನೆಯಲ್ಲಿ ಒಂದು ಪುಟ್ಟದಾಗಿರುವಂಥ ಚೈನ್ ಹಾಕಬೇಕು. ಈ ಥರ ಲಾಕ್ ಚೈನ್ ಅಂತ ಹೇಳ್ತೀವಿ. ಲಾಕ್ ಚೈನ್ ಹಾಕಾದ್ಮೇಲೆ ಇಷ್ಟು ಉದ್ದ ಲೂಪ್ನ ತಗೊಳ್ಳಿ. ದಾರ ತಗೊಂಡು ಇದನ್ನು ಮಧ್ಯದ ಬೆರಳಲ್ಲಿ ಇಟ್ಕೊಳ್ಬೇಕು. ಮಧ್ಯದ ಬೆರಳಲ್ಲಿ ಇಟ್ಕೊಂಡು ಇದ್ರ ಪಕ್ಕದಲ್ಲೇ ಚುಚ್ಚಬೇಕು. ಈಗ ನೋಡಿ, ನಾನು ಅದ್ರ ಪಕ್ಕದಲ್ಲೇ ಚುಚ್ಚಿ ಮಧ್ಯದ ಬೆರಳಲ್ಲಿ ದಾರ ಇಟ್ಕೊಂಡಿದ್ನಲ್ವ, ಆ ದಾರದ ಒಳಗಡೆಯಿಂದ ಎರಡನೇ ಸಲ ತೆಗ್ದಿರೋಂಥ ದಾರನ ಹೊರಗಡೆ ತೆಗ್ದಿದ್ದೀನಿ. ಗೊತ್ತಾಯ್ತಲ್ಲ? ಫಸ್ಟು ಕೈಯಲ್ಲಿ ಇಟ್ಕೊಂಡಿದ್ನಲ್ಲ ದಾರ, ಆ ದಾರದ ಒಳಗಡೆ ಈ ದಾರನ ತೆಗೆದೆ. ಈಗ ಮತ್ತೆ ಏನು ಮಾಡ್ತೀನಿ, ಸೂಜಿ ಹೊರಗಡೆ ತೆಗ್ದಾಯ್ತು. ಈಗ ಈ ಸೂಜಿನ ಎರಡನೇ ಸಲ ತೆಗ್ದಿರುವಂಥ ದಾರದ ಒಳಗಡೆ ಹೋಗಿ ಮೊದಲು ತೆಗ್ದಿರುವಂಥ ದಾರನ ಈ ಥರ ಏನಾದರೂ ಕೊಕ್ಕೆ ಹಾಕಿ ಎಳಿತೀವಲ್ವ, ಆ ಥರ ಈ ರೀತಿ ಇಟ್ಕೊಂಡು ನಮ್ಮ ಕಡೆಗೆ ಎಳ್ಕೊಬೇಕಾಗತ್ತೆ.
ಓಕೆನಾ? ನೋಡಿ, ಈಗ ನಾನು ಸೂಜಿನಲ್ಲಿ ಫಸ್ಟ್ ಇದ್ದಿದ್ದ ದಾರ ಇಟ್ಕೊಂಡು ಎರಡನೇ ದಾರನ ಈ ಥರ ಲೈಟಾಗಿ ತಳ್ಳಬೇಕು. ತಳ್ಳಾದಮೇಲೆ ಕೆಳಗಡೆಯಿಂದ ದಾರನ ಎಳ್ಕೊಳ್ಳಿ. ಎಳ್ಕೊಂಡ್ಮೇಲೆ ನಿಮಗೆ ಗಂಟು ನೀಟಾಗಿ ಬೀಳುತ್ತೆ. ಸೊ ಹೋಗ್ತಾ ಹೋಗ್ತಾ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಈ ಥರ ಜಾಸ್ತಿ ಉದ್ದ ಬೀಳೋದಿಲ್ಲ, ದಾರ ಚಿಕ್ಕದಾಗೆ ಬರುತ್ತೆ. ಓಕೆನಾ? ದಾರ ಮೇಲ್ಗಡೆ ಕಾಣಿಸೋಂಗಿಲ್ಲ. ಈಗ ನಿಮಗೆ ಇಲ್ಲ ನನಗೆ ತುಂಬ ಚಿಕ್ಕದಾಗಿ ನಾಟ್ ಹಾಕಕ್ಕೆ ಬರ್ತಿಲ್ಲ ಅನ್ನೋರು ಏನು ಮಾಡಬಹುದು, ಇವಾಗ ಹಾಕಿರೋವಂಥ ಗಂಟು ಒಳಗಡೆನೆ ಮತ್ತೆ ಹೋಗಿ ಫಸ್ಟಿಂದ ಅಂದರೆ ಇನ್ನೊಂದು ಸಲ ಲೂಪ್ನ ತಗೊಳ್ಳಿ. ಆಯಿತಾ? ಈ ಥರ ತಗೊಂಡು ಇದ್ರೊಳಗಡೆಯಿಂದ ಹೋಗಿ ಆ ದಾರನ ಇಟ್ಕೊಳ್ಳಿ. ಚಿಕ್ಕದಾಗಿತ್ತಲ್ಲ ಆ ದಾರ ಇಟ್ಕೊಂಡು ಇದ್ರೊಳಗಡೆಯಿಂದನೇ ಹೋಗಬೇಕು, ನೆನಪಿರಲಿ. ಇದ್ರೊಳಗಡೆಯಿಂದ ಹೋಗಿ ಅದನ್ನು ಇಟ್ಕೊಂಡು ಕೆಳಗಡೆಯಿಂದ ದಾರ ಎಳಿಬೇಕು. ಎಳೆದ್ಬಿಟ್ಟು ಲೈಟಾಗಿ ಹಿಂಗೆ ಪುಲ್ ಮಾಡಿದ್ರೆ ಇದು ನಾಟು ಕೆಳಗಡೆ ಹೋಗ್ಬಿಡುತ್ತೆ. ಹೋಗಿಲ್ಲ ಅಂದರೆ ಜಸ್ಟ್ ನೀವು ಹಿಂಗೆ ಸ್ಕ್ರ್ಯಾಚ್ ಮಾಡಿದ್ರೆ ಒಳಗಡೆ ಹೋಗುತ್ತೆ. ನೋಡಿದ್ರಲ್ಲ, ಯಾವುದೇ ಥರ ಗಂಟು ಹೊರಗಡೆ ಅಂದರೆ ಮೇಲ್ಗಡೆ ಕಾಣಿಸೋಂಗಿಲ್ಲ ಸ್ಟಿಚ್ ಮೇಲೆ. ಗೊತ್ತಾಯ್ತಲ್ಲ? ನಾನು ಮತ್ತೆ ಒಂದ್ಸಲ ತೋರಿಸ್ತೀನಿ ನೋಡಿ. ಈ ಥರ ಲಾಂಗ್ ಚೈನ್ ಹಾಕ್ಕೊಳ್ತಾ ಹೋಗ್ತೀರಾ. ಆದಮೇಲೆ ಪಕ್ಕದಲ್ಲೇ ಒಂದು ಪುಟ್ಟ ಚೈನು, ದಾರ ಉದ್ದ ಎಳೀರಿ. ಇದನ್ನು ಅಂದರೆ ಮಧ್ಯದ ಬೆರಳಲ್ಲಿ ಇಟ್ಕೊಂಡು ಅದ್ರ ಪಕ್ಕದಲ್ಲೇ ಚುಚ್ಚಿ ಎರಡನೇ ಸಲ ದಾರನ ತೆಗಿಬೇಕು. ತೆಗೆದಾದ್ಮೇಲೆ ಅದ್ರ ಒಳಗಡೆಯಿಂದನೇ ಹೋಗಿ ಮೊದಲನೇ ದಾರ ಇಟ್ಕೊಳ್ಳಿ. ಸೂಜಿನಲ್ಲಿ ಮೊದಲನೇ ದಾರ ಇಟ್ಕೊಂಡು ಎರಡನೇ ದಾರನ ಈ ಥರ ಕೆಳಗಡೆ ತಳ್ಳಬೇಕಾಗತ್ತೆ. ನೋಡಿ, ಇದ್ರೊಳಗಡೆ ಹೋಗಿ ಇದನ್ನು ನಿಮ್ಮ ಕಡೆ ಇಟ್ಕೊಳ್ಳಿ, ಇದನ್ನು ಕೆಳಗಡೆಗೆ ತಳ್ಳಿ ಫ್ರೇಮ್ ಕೆಳಗಡೆ ಕೈಯಲ್ಲಿ ದಾರ ಇಟ್ಕೊಂಡಿರ್ತೀರಲ್ಲ ಅದನ್ನು ಎಳಿತಾ ಬರಬೇಕು. ಎಳೆದಾಗ ನೋಡಿ ಗಂಟು ಬೀಳುತ್ತೆ. ನೋಡಿದ್ರಲ್ಲ, ಇಷ್ಟೇ. ಎಂಡ್ ನೋಟು ತುಂಬ ಈಸಿ, ಬಟ್ ಏನಂದರೆ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ಸೊ ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಬಿಟ್ಟು ನನಗೆ ಒಂದು ಸ್ಟ್ರೈಟ್ ಲೈನಲ್ಲಿ ನೀವು ಚೈನ್ ಹಾಕಿ ಎಂಡ್ ನಾಟು ಕಾಣಿಸ್ದೇ ಇರೋ ಥರ ಸ್ಟಿಚ್ ಮಾಡಿಬಿಟ್ಟು ಫೋಟೋನ ಕಳಿಸಿ. ಓಕೆನಾ? Thank you.